ಒಂದು ಕೇಂದ್ರ ಸರ್ಕಾರದವರು ಒಂದು ಅಧಿಸೂಚನೆ ಹೊರಡ್ಸಕ್ಕಾಗಲ್ಲಪ್ಪ ಅಂತಂದ್ರೆ ಇವರು ನರಸತ್ತ ಆಡಳಿತದ ಸಂಪೂರ್ಣ ಕೇಂದ್ರ ಸರ್ಕಾರವು ನರಸತ್ತಂಥದ್ದು, ಇದು ರಾಜ್ಯ ಸರ್ಕಾರವು ನರಸತ್ತಂಥದ್ದು. ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಇವತ್ತು ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಈ ಕೃಷ್ಣಾ ನದಿ ಆಲಮಟ್ಟಿ ಜಲಾಶಯ ಉತ್ತರ ಕರ್ನಾಟಕದ ಜೀವನಾಡಿಯಾಗಿದೆ.
ಇವತ್ತು ನೀರಾವರಿ ಮಂತ್ರಿಗಳಾದಂಥ ಏನದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಉಪಮುಖ್ಯಮಂತ್ರಿಗಳಾದಂಥ ಏನದ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಏನಂತ ಅಂದ್ರೆ ನೀರಾವರಿಗೆ ಏನದ ಒಂದ್ ರೂಪಾಯಿನೂ ದುಡ್ಡಿಲ್ಲ.
ಆಲ್ಮಟ್ಟಿ ಅಣೆಕಟ್ಟು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ, ಅದು ವಿಶೇಷ ಆಲ್ಮಟ್ಟಿಯಲ್ಲಿ ಆಲ್ಮಟ್ಟಿ ಡ್ಯಾಮ್ ನಿರ್ಮಾಣ ಮಾಡಾಗ ಏನ್ ಹೇಳಿದ್ರು, ನಿಮಗೆ ಸಮಗ್ರ ನೀರಾವರಿ ಮಾಡ್ತೇವೆ, ಪ್ರತಿ ರೈತರ ಜಮೀನುಗಳ ನೀರನ್ನು ಕೊಡ್ತೀವಿ ಅಂತ ಹೇಳಿದ್ರು. ಹೀಗಾಗಿ ರೈತರು ನಂಬಿ ಲಕ್ಷಾಂತರ ಎಕರೆ ಜಮೀನನ್ನ ಕೊಟ್ರು, ದಾನವಾಗಿ ಕೊಟ್ಟಂಗ ಅದು ಏನ್ ದುಡ್ಡು ಕೊಟ್ಟರು ಉಳಿಯಲ್ಲ, ಭೂಮಿ ಶಾಶ್ವತ, ದುಡ್ಡು ಶಾಶ್ವತ ಅಲ್ಲ. ನಂಬಿ ಕೊಟ್ರೆ ಇವತ್ತು ಕುತ್ತಿಗೆ ಕೊಯ್ಕಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಮಗ ನಲವತ್ತು ಕಿಲೋಮೀಟರ್ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ಜಮೀನುಗಳಿಗೆ ನೀರು ಕೊಡದೇನೆ ನಾಲ್ಕುನೂರ ಐನೂರು ಕಿಲೋಮೀಟರ್ ಇವತ್ತು ಬಳ್ಳಾರಿ ಜಿಂದಾಲ ಕೊಡ್ತಾರೆ, ಎನ್ ಟಿ ಪಿ ಸಿ ಐದು ಟಿ ಎಂ ಸಿ ನೀರು ಕೊಡಕತ್ತಾರೆ. ನಮಗೆ ನೀರು ಕಡದ ಹಂತಗಳು ನೆಪ ಆಡ್ತಾರೆ. ಮತ್ತೆ ಹಂಗಾರೆ ಡ್ಯಾಮ್ ಕಟ್ಟಿದ ಉದ್ದೇಶ ಏನು? ಎರಡ್ ಸಾವಿರದ ಹತ್ತನೇ ಇಸ್ವಿ ಒಳಗನೆ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ಸ್ಪಷ್ಟ ತೀರ್ಪು ನೀಡಿತು. ಹದಿಮೂರರಲ್ಲಿ ಅಂತಿಮ ತೀರ್ಪು ಕೊಡ್ತು, ಜಲಾಶಯ ನೀರು ಮಟ್ಟ ಇಪ್ಪತ್ನಾಲ್ಕು ನಿಲ್ಲಿಸುತ್ತೆ ಹೇಳಿ. ಹದಿನೈದು ವರ್ಷ ಗತಿಸಿದ್ರು ಕೂಡ ಒಂದು ಕೇಂದ್ರ ಸರ್ಕಾರದವರು ಒಂದು ಅಧಿಸೂಚನೆ ಹೊರಡ್ಸಕ್ಕಾಗಲ್ಲಪ್ಪ ಅಂತಂದ್ರೆ ಇವರು ನರಸತ್ತ ಆಡಳಿತದ ಸಂಪೂರ್ಣ ಕೇಂದ್ರ ಸರ್ಕಾರವು ನರಸತ್ತಂಥದ್ದು, ಇದು ರಾಜ್ಯ ಸರ್ಕಾರವು ನರಸತ್ತಂಥದ್ದು. ಇವರ ಆಡಳಿತ ಅನ್ನೋದೇ ಇವ್ರಿಗೆ ಗೊತ್ತಿಲ್ಲ ಹೆಂಗ್ ಮಾಡ್ಬೇಕಂತಕ್ಕಂಥದ್ದು. ಮತ್ತೆ ಇದು ಅಧಿಕಾರ ತಗೊಂಡು ಆಡಳಿತ ಮಾಡೋ ಉದ್ದೇಶ ಏನು? ಮತ್ತೆ ರೈತ ಜನ ಇವತ್ತು ಓಟ್ ಹಾಕದವ್ರು ಯಾರು ಇವರಿಗೆ? ಈ ದೇಶದೊಳಗ ಶೇಕಡ ಎಪ್ಪತ್ತೈದರಷ್ಟು ರೈತರು ಅದಾರ. ಮತ್ ರೈತರ ಕೆಲಸನೇ ಮಾಡಂದ್ರೆ ಇವ್ರ ಅವಶ್ಯಕತೆ ಅದೇ ಅಧಿಕಾರ ಕೊಟ್ಟವ್ರು ಯಾರು ಈ ದೇಶದಲ್ಲಿ? ಮತ್ ರೈತ ಪೀಳಿಗೆನ ಸತ್ತವ್ರು ಇವ್ರ ಅಧಿಕಾರ ನಡೆಸೋದು ಹೆಂಗ? ಕನಿಷ್ಠ ಪ್ರಜ್ಞೆ ಬೇಡ ಇವರಿಗೆ. ರೈತರಿಗೆ ನೀರು ಕೊಡ್ಲಿಲ್ಲ ಅಂತಂದ್ರ ಆಲ್ಮಟ್ಟಿ ಡ್ಯಾಮ್ ಕಟ್ಟಿದ ಉದ್ದೇಶ ಏನು? ನೀರು ಕೊಡ್ತೇವೆ ತಿಳ್ಕೊಂಡು ಹೇಳಿ ಕಾಲುವೆ ನಿರ್ಮಾಣ ಮಾಡಿದ್ರಿ, ಅವು ಎಲ್ಲ ಕಳಪೆ ಅದಾವ, ಎಲ್ಲ ಹಾಳಾಗೋದು. ಒಂದ್ ಗಿಡ ಗಂಟಿ ತೆಗಿಯಾಕ್ತಿರಲ್ಲ, ಕ್ಲೋಸರ್ ಕಾಮಗಾರಿ ಹಾಳಾಡೋಯ್ತು. ಒಟ್ಟಾರೆ ನಮ್ಮ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಇವತ್ತು ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದೇ ಕಾರಣಕ್ಕಾಗಿ ಇವತ್ತು ಸರ್ಕಾರವನ್ನ ಬಡಿದು ಎಬ್ಬಿಸ್ಲಿಕ್ಕೆ ಇವತ್ತೇನಂದ್ರೆ ಕುಂಭಕರ್ಣ ನಿದ್ದೆಯಲ್ಲಿ ಸರ್ಕಾರ ಇದೆ. ಆ ಕುಂಭಕರ್ಣ ನಿದ್ದೆಯಲ್ಲಿ ಇರ್ತಕ್ಕಂಥ ಸರ್ಕಾರವನ್ನ ನಾವು ಎಚ್ಚರಿಸಲಿಕ್ಕೆ ಇಡೀ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಇವತ್ತ ಒಂದಾಗಿದ್ದೇವೆ. ನಾವು ಸರ್ಕಾರಕ್ಕೆ ಬುದ್ಧಿ ಕಲಿಸ್ತಾ ಇದ್ದೇವೆ. ಮೂವತ್ತನೇ ಬರ್ತಾ ಬರ್ತಕ್ಕಂಥ ಮೂವತ್ತನೇ ತಾರೀಕು ಇದೇ ಜೂನ್ ಮೂವತ್ತರಂದು ನಿಡಗುಂದಿಯ ಏನು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನಾವು ಚಳವಳಿ ಪ್ರಾರಂಭ ಮಾಡಿ ಮೆರವಣಿಗೆ ಮೂಲಕ ಮುದ್ದೇಶ್ವರ ದೇವಸ್ಥಾನದ ಆವರಣ ತಲುಪಿ ಸಮಾವೇಶ ಮಾಡ್ತೇವೆ. ನಾಡಿನ ಮಠಾಧೀಶರ ಒಂದು ನೇತೃತ್ವದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅದಕ್ಕೂ ಬಗ್ಗದೇ ಇದ್ರೆ ವಿವಿಧ ರೀತಿಯ ಚಳುವಳಿ ಮಾಡಿ ಕೊನೆಯದಾಗಿ ಆಮರಣೋಪ ಸತ್ಯಾಗ್ರಹ ಮಾಡ್ತೇವೆ. ಈ ಆಲಮಟ್ಟಿ ಅಣೆಕಟ್ಟು ನಿರ್ಮಾಣದ ಏನು ಆ ಜಲಾಶಯ ನೀರಿನ ಮಟ್ಟ ಎತ್ತರಿಸುವ ಸಲುವಾಗಿ ನಮ್ಮ ಪ್ರಾಣ ತ್ಯಾಗಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆಲಮಟ್ಟಿ ಜಲಾಶಯ ನೀರಿನ ಮಟ್ಟ ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕಕ್ಕೆ ಏರಿಸ್ಬೇಕಂತಂದು ಬಹುದಿನದ ಬೇಡಿಕೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಎಲ್ಲ ರೈತರ ರೈತರದ್ದು ಇರುತ್ತದೆ. ಅದರ ಪೂರಕವಾಗಿ ಏನು ಈ ಮೊನ್ನೆ ಮಹಾರಾಷ್ಟ್ರದವರು ಖ್ಯಾತೆ ತೆಗೆದು ಆಲಮಟ್ಟಿ ಜಲಾಶಯ ಎತ್ತರವನ್ನು ಮಾಡಬೇಡ್ರಿ ಅಂತಂತ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾವುದಕ್ಕೆ ಹೋಗಿ ಕಿಮ್ಮಕ್ಕನ್ನದೇ ನಮ್ಮ ಕರ್ನಾಟಕ ಸರ್ಕಾರ ಏನೀಗ ಇಚ್ಛಾಶಕ್ತಿ ತಗೊಂಡಿದೆ ಮಾ ಗೇಟ್ ಏರಿಸ್ಬೇಕಂತ ಅಂದ್ಕೊಂಡು ಅದಕ್ಕೆ ಅಡ್ಗಾಲ್ ಹಾಕ್ಲಕ್ಕೆ ಮಹಾರಾಷ್ಟ್ರದವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಿವಿಗೂಡ್ಸದೆ ತಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡ್ಬೇಕಂತಂತ ನಾವು ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡುತ್ತೇವೆ. ಈ ಆಲಮಟ್ಟಿ ಜಲಾಶಯ ಎತ್ತರ ಮಾಡೋದ್ರಿಂದ ಏನು ನಮ್ಗೆ ಆಗ್ತಾವಂತಂದ್ರೆ, ಈ ಹೆಚ್ಚಿನ ನಮ್ಮ ಈ ಬಿಜಾಪುರ ಬಾಗಲಕೋಟೆ ಏನು ಅಕ್ಕಪಕ್ಕದಲ್ಲಿ ಏನು ಜಲಾಶಯ ಇದೆ ಅದ್ರ ಪಕ್ಕ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಏನು ಇರುವಂಥ ರೈತರಿಗೆ ನೀರೇ ಇಲ್ಲ ಇಲ್ಲಿವರೆಗೂ. ಆಲಮಟ್ಟಿ ಡ್ಯಾಮ್ ಬಾಜುನೇ ಇದ್ರು ನೀರೇ ಇಲ್ಲ ಅವ್ರಿಗೆ, ಒಟ್ಟು ಪೂರ ನೀರಿಂದ ವಂಚಿತ ಆಗಿರ್ಬೇಕು. ನಲ್ವತ್ತೈವತ್ತು ವರ್ಷ ಆಯ್ತು ನೀರಿಂದ ವಂಚಿತ ಆಗಿದ್ದೀನಿ. ಈ ಆಲಮಟ್ಟಿ ಜಲಾಶಯ ಗೇಟ್ ಎತ್ತರ ಮಾಡಿದ್ರಂತಂದ್ರೆ ಐದ್ನೂರ ಇಪ್ಪತ್ತಾರಕ್ಕೆ ನೀರು ನಿಂತಂದ್ರ ಸಮಗ್ರ ನೀರಾವರಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟರ್ ನೀರಾವರಿ ಆಗ್ತದೆ. ನೀರಾವರಿ ಆದ್ರೆ ರೈತ ತಾನೇ ಸ ಸಬಲರಾಗ್ತಾನೆ. ರೈತ ಸಬಲ ಆದ್ನಂದ್ರ ಅವಾಗ ದೇಶ ಚಂದ ಚೆನ್ನಾಗಿ ನಡೆಯುತ್ತೆ. ಅದ್ರದ್ದು ನಮ್ಗೆ ಆರ್ಥಿಕ ಎಲ್ಲ ಪರಿಸ್ಥಿತಿ ಎಲ್ಲ ಸುಧಾರಣೆ ಆಗ್ತದೆ. ಸುಧಾರಣೆ ಆಯ್ತು ಅಂದ್ರೆ ದೇಶ ಸುಧಾರಣೆ ಆದಂಗೆ ಆಗ್ತದೆ. ಅದಕ್ಕೆ ರೈತ ಯಾವತ್ತು ಸುಖದಾಗಿರ್ಬೇಕು. ಸೊ ರೈತ ಸುಖದಾಗಿರ್ಬೇಕಂದ್ರೆ ಸರ್ಕಾರಗಳು ಏನೇನ್ ಮಾಡ್ಬೇಕು ಅವೆಲ್ಲ ಯೋಜನೆಗಳನ್ನ ಹಾಕೊಂಡು ರೈತ ಸುಖವಂತ ಇರುವಂತ ಕೆಲಸಗಳನ್ನ ಮಾಡ್ಬೇಕು. ಈ ನಮ್ ಬರೀ ಬಿಜಾಪುರ ಬಾಗಲಕೋಟೆ ಜನರಿಗೆ ಅಷ್ಟೇ ಅಲ್ಲ, ಈ ಕೃಷ್ಣಾ ನದಿ ಆಲಮಟ್ಟಿ ಜಲಾಶಯ ಉತ್ತರ ಕರ್ನಾಟಕದ ಜೀವನಾಡಿಯಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇವತ್ತು ನೀರಾವರಿ ಮಂತ್ರಿಗಳಾದಂಥ ಏನದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಉಪಮುಖ್ಯಮಂತ್ರಿಗಳಾದಂಥ ಏನದ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಏನಪ್ಪ ಅಂದ್ರೆ ನೀರಾವರಿಗೆ ಏನದ ಒಂದು ರೂಪಾಯಿನೂ ದುಡ್ಡಿಲ್ಲ. ನೀರಂದ್ರೆ ಕಂಪ್ಯೂಟರ್ ನೀರಾವರಿ ಬಂದಾಗ್ಬಿಟ್ಟದ, ಇಂಡಸ್ಟ್ರಿಗಳಿಲ್ಲ. ತ್ಯಾಗ ಮಾಡೋಂಥ ರೈತರ ಸಂತ್ರಸ್ತಗಳನ್ನ ಕಷ್ಟಗಳನ್ನ ಕೇಳೋರು ಯಾರೂ ಇಲ್ಲ. ಯಾಕೆ ಇಷ್ಟು ದ್ವೇಷ ನಿಮ್ಮದು? ನೀವು ಕೇವಲ ಏನಪ್ಪಾ ಅಂತಂದ್ರೆ ಏನದ ಅಧಿಕಾರಕ್ಕೋಸ್ಕರ ಅಂತಂದ್ರೆ ನಿಮ್ಮ ಉತ್ತರ ಕರ್ನಾಟಕದ ಜನರನ್ನಪ್ಪ ಅಂತಂದ್ರೆ ನಿಮ್ಗೆ ಅಧಿಕಾರ ಕಡ್ದ ಬೇಕಾಗಿ ಅಂತಂದ್ರೆ ಹೋಟ್ಗಳು ಬೇಕು, ರೈತರ ಹೋಟ್ಗಳು ಬೇಕು. ಆ ರೈತರಿಗೆ ಸೌಲಭ್ಯಗಳು ಕೊಡೋದು ಅವಶ್ಯಕತೆ ಇಲ್ಲ. ರೈತರ ಮಕ್ಕಳನ್ನಂದ್ರೆ ಪರಿಸ್ಥಿತಿ ಗಂಭೀರ ಅದ, ಅವ್ರ ಬಗ್ಗೆ ಉದ್ಯೋಗ ಬಗ್ಗೆ ಚಿಂತೆ ಇಲ್ಲ, ನೀರಾವರಿ ಬಗ್ಗೆ ಚಿಂತೆ ಇಲ್ಲ, ರಸಗೊಬ್ಬರಗಳ ಚಿಂತೆ ಇಲ್ಲ, ಬೆಳೆದಂಥ ಮೆಲಗಿನಪ್ಪ ಅಂತ ಸರ್ಕಾರದಲ್ಲಿಂದ ರೇಟ್ ಇಲ್ಲ. ಇವತ್ತೇನಪ್ಪ ಅಂದ್ರೆ ರೈತ ಕಣ್ಣೀರು ಹಾಕ್ತಾ ಇದ್ದಾನ, ಬೆಳಗಿನದ ರೇಟ್ ಇಲ್ಲ, ಉಳ್ಳಾಗಡ್ಡಿ ರೇಟ್ ಇಲ್ಲ, ತೊಗರಿ ರೇಟ್ ಇಲ್ಲ. ಹಾ ಇವತ್ತು ಕಬ್ಬು ಕೊಡೋದ ರೇಟ್ ಕೊಡ್ಬೇಕಾದ್ರೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಮಂಡ್ಯದಲ್ಲಿ ನೀವು ಟನ್ನಿಗೆ ಕೊಡ್ತೀರಿ, ನಮ್ಮಲ್ಲಿ ಇಪ್ಪತ್ತೈದುನೂರು ಇಪ್ಪತ್ತೇಳ್ನೂರು ರೂಪಾಯಿ.
ಅಂದ್ರ ರೈತನ ಏನಪ್ಪಾ ಅಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ ತುಳಿದ ಉದ್ದೇಶನೇ ನಿಮ್ಮ ನಿಮ್ಮ ಸರ್ಕಾರದ ಉದ್ದೇಶ ಹೊರತಾಗಿ ಎತ್ತಿಡುವಂಥದ್ದು ಉದ್ದೇಶ ಸರ್ಕಾರಕ್ಕೆ ಕಿಂಚಿತ್ ಇಲ್ಲ. ಆದ್ರಿಂದ ನಾ ಸರ್ಕಾರಕ್ಕೆ ಏನದ ಏನಂತೀವಿ, ಇದೇ ತಾರೀಕು ಏನದ ಅಂತಂದ್ರೆ ಇದೇ ತಿಂಗಳ ಏನದ ಮೂವತ್ತನೇ ತಾರೀಕು ಅಂದ್ರೆ ಜೂನ್ ಮೂವತ್ತರಂತನಪ್ಪ ಅಂದ್ರೆ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಎಲ್ಲ ಮಠಾಧೀಶರು, ರೈತರು, ಅನೇಕ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ನಾವು ಸರ್ಕಾರ ಮೇಲೆ ಒತ್ತಾಯ ತಂದು ಶೀಘ್ರದಲ್ಲಿಪ್ಪ ಅಂತಂದ್ರೆ ಏನಂತಪ್ಪ ಅಂದ್ರೆ ಇನ್ನು ಕಾಮಗಾರಿ ಏನಪ್ಪ ಅಂದ್ರೆ ಪೂರ್ಣಗೊಳಿಸಿ ಬಂದ್ರೆ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ಏನದ ನೀರಾವರಿ ಕೊಡುವಂತಕ್ಕಂಥ ಹೋರಾಟಕ್ಕೆ ಏನದ ಚಾಲನೆ ಕೊಡ್ತಾ ಇದ್ದೇವೆ. ಇದಕ್ಕೆ ಸರ್ಕಾರಕ್ಕಪ್ಪ ಅಂತ ಆ ಸಂದರ್ಭದಲ್ಲಿ ಇವತ್ತೇನಾದರೂ ಸರ್ಕಾರಕ್ಕೆ ಕಾಳಜಿ ಇದ್ರಂತಂದ್ರೆ, ಸರ್ಕಾರ ಜವಾಬ್ದಾರಿ ಇತ್ತಂತಂದ್ರೆ ಈ ಹೋರಾಟದ ಅಂತಂದ್ರೆ ಮುಂದೆ ಅವತ್ತು ಉತ್ತರ ಕೊಡಬೇಕಾಗ್ತದೆ ಅಂದ್ಕೊಂಡು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಹಕ್ಕನ್ನು ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.